Prathap ಅವರು ಆಫೀಸ್ನಲ್ಲಿ ಕೂತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೌದು, ಕೆಲಸವನ್ನ ಮರು ಪ್ರಾರಂಭಿಸಿದ್ದಾರೆ ಪ್ರತಾಪ್ ಅವರು. ಸೊ ನೀವಿಲ್ಲಿ ನೋಡ್ತಾ ಇರಬಹುದು, ಆಫೀಸ್ಗೆ ಎಂಟ್ರಿ ಕೊಟ್ಟಂತ ಟೈಮ್ನಲ್ಲಿಯೂ ಕೂಡ ಅಭಿಮಾನಿಗಳು ಅಲ್ಲೂ ಬಂದು ಮೀಟ್ ಆಗ್ತಾರೆ. ಪ್ರತಾಪ್ ಅವರಿಗೆ ಶುಭಾಶಯಗಳನ್ನ ತಿಳಿಸಿ ಹೂಗುಚ್ಛವನ್ನ ಕೊಟ್ಟು ಒಂದು ಸ್ವೀಟ್ ಅನ್ನು ಕೂಡ ತಿನ್ನಿಸ್ತಾರೆ. ಪ್ರತಾಪ್ಗೆ ಫುಲ್ ಖುಷಿ. ಅಭಿಮಾನಿಗಳು ಈ ರೀತಿಯ ಒಂದು ವರ್ತನೆ ಎಲ್ಲವನ್ನೂ ಕೂಡ ನೋಡಿ, ಯಾಕಂದ್ರೆ ಅಷ್ಟರ ಮಟ್ಟಿಗೆ ಪ್ರತಾಪ್ ಅವರಿಗೆ ಒಂದು ಸಪೋರ್ಟ್ ಸಿಗ್ತಿದೆಯಲ್ಲ, ಪ್ರತಾಪ್ ನಿಜಕ್ಕೂ ಕೂಡ ಅದ್ಭುತವಾದಂತ ವ್ಯಕ್ತಿ. ಜನರು ಗೆಲ್ಲಿಸಿದ್ದಾರೆ. ಒಂದು ಜನರು ಗೆಲ್ಲಿಸಿರುವಂತಹ ಕಾರಣ ಪ್ರತಾಪ್ಗೆ ಈಗ ಜವಾಬ್ದಾರಿಯು ಕೂಡ ಜಾಸ್ತಿ ಆಗಿದೆ. ಎಲ್ಲರ ಒಂದು ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಪ್ರತಾಪ್. ಇಡೀ Karnataka ದ ಜನತೆ ಪ್ರತಾಪ್ ಅವರ ಒಂದು ಸಪೋರ್ಟ್ಗೆ ನಿಂತಿತ್ತು. ಸೊ ಹೀಗಾಗಿ ಪ್ರತಾಪ್ ಇನ್ನಷ್ಟು ಒಂದು ಜವಾಬ್ದಾರಿಯನ್ನ ತಗೊಂಡು ಕೆಲಸವನ್ನ ಮಾಡಬೇಕು, ಎಲ್ಲರ ಒಂದು ಪ್ರಶಂಸೆ, ಎಲ್ಲರ ಒಂದು ನಂಬಿಕೆಯನ್ನ ಉಳಿಸ್ಕೊಬೇಕಾಗಿದೆ. ಈಗ ಒಂದು ಗಿಚ್ಚಿ ಗಿಲಿ ಗಿಲಿ ಪ್ರೋಗ್ರಾಮ್ ಅನ್ನ ಮಾಡ್ತಾ ಇದ್ದಾರೆ, ಅದರಲ್ಲಿ ಬ್ಯುಸಿ ಆಗಿದ್ದಾರೆ. ಡ್ಯಾನ್ಸ್ ಪ್ರಾಕ್ಟೀಸ್ ಆಗಿರ್ಬೋದು, ರಿಹರ್ಸಲ್ಸ್ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಜೊತೆಗೆ ಈಗ ಒಂದು ಡ್ರೋನ್ ತಯಾರಿ, ಡ್ರೋನ್ ಬಗ್ಗೆ ಏನಾದರೂ ಒಂದು ಅದ್ಭುತವಾದಂತಹ ಬಿಸ್ನೆಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡೋಕೆ ಇದೀಗ ಮತ್ತೊಮ್ಮೆ ವಾಪಸ್ ಆಫೀಸ್ಗೆ ಬಂದಿದ್ದಾರೆ. ಆಫೀಸ್ನಲ್ಲಿ ಕೂತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ವತಃ ಪ್ರತಾಪ್ ಅವರ ಒಂದು ವಿಚಾರವನ್ನು ಕೂಡ ತಿಳಿಸಿದ್ದು, ಡ್ರೋನ್ ಬಗ್ಗೆ ಮುಂದಿನ ಒಂದು ಅಪ್ಡೇಟ್ ಅನ್ನ ಕೊಡುವುದಾಗಿಯೂ ಕೂಡ ತಿಳಿಸಿದ್ದಾರೆ. ಒಂದು ಡ್ರೋನ್ ಬಿಸ್ನೆಸ್ ವಿಚಾರದಲ್ಲಿ ಮುಂದಿನ ಒಂದು ಅಪ್ಡೇಟ್, ರೈತರಿಗೆ ಹೆಲ್ಪ್ಫುಲ್ ಆಗುವಂತ ಒಂದು ಅಪ್ಡೇಟ್ ಅನ್ನ ಕೊಡ್ತೀನಿ, ಅದ್ರ ಬಗ್ಗೆ ಒಂದು ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಇದರ ಒಂದು ಶೂಟಿಂಗ್, ನನ್ನ ಒಂದು ಬ್ಯುಸಿ ಶೂಟಿಂಗ್ ನಡುವೆಯೂ ಕೂಡ ನಾನು ನನ್ನ ಕೆಲಸವನ್ನ ಮಾಡ್ತಾ ಇದ್ದೀನಿ ಅನ್ನುವಂಥ ಮಾಹಿತಿಯನ್ನು ಕೂಡ ಪ್ರತಾಪ್ ಅವರ ಒಂದು ವಿಚಾರವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡು ಈ ಒಂದು ಅದ್ಭುತ ಗುಡ್ ನ್ಯೂಸ್ ಅನ್ನು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಮತ್ತೊಮ್ಮೆ ಕೆಲಸಕ್ಕೆ ಪ್ರತಾಪ್ ಅವರು ಆಗಮಿಸಿದ್ದಾರೆ. ಅಲ್ಲೂ ಕೂಡ ಅಭಿಮಾನಿಗಳನ್ನ ಮೀಟ್ ಮಾಡಿ ಸೆಲ್ಫಿ ಫೋಟೋಸ್ಗಳನ್ನು ಕೂಡ ಕ್ಲಿಕ್ಕಿಸ್ಕೊಂಡಿದ್ದಾರೆ. ಒಂದು ಖುಷಿಯ ವಿಚಾರ.